ನೋಡಿ, ಈ ವಿಡಿಯೋದಲ್ಲಿ ನಾವು ಸರಸ್ವತಿ ದೇವಿಯ ವಿಗ್ರಹವನ್ನು ಅಥವಾ ಫೋಟೋವನ್ನು ಯಾವ ದಿಕ್ಕಿನಲ್ಲಿಟ್ಟು ಪೂಜಿಸಿದರೆ ಉತ್ತಮ ಎನ್ನುವುದನ್ನು ತಿಳಿದುಕೊಳ್ಳೋಣ. ನೋಡಿ, ಪರೀಕ್ಷೆಗೆ ಮೊದಲು ಸಾಮಾನ್ಯವಾಗಿ ಎಲ್ಲ ವಿದ್ಯಾರ್ಥಿಗಳು ಸರಸ್ವತಿ ದೇವಿಯನ್ನು ಪೂಜೆ ಮಾಡ್ತಾರೆ. ಮನೆಯಲ್ಲಿ ಅಥವಾ ಕೆಲವು ಶಾಲೆಗಳಲ್ಲಿ ಕೂಡ ಪೂಜೆಯನ್ನು ಮಾಡ್ತಾರೆ. ಅದರಲ್ಲೂ ಈಗ ನಾಳೆ ಫೆಬ್ರವರಿ ಎರಡು ಮತ್ತು ಕೆಲವು ಕಡೆ ಮೂರನೇ ತಾರೀಕು ಕೂಡ ಮಾಡ್ತಾ ಇದ್ದಾರೆ. ಇದು ಫೆಬ್ರವರಿ ಎರಡನೇ ತಾರೀಕು ಒಂಬತ್ತು ಗಂಟೆಯ ನಂತರ ಮತ್ತು ಫೆಬ್ರವರಿ ಮೂರನೇ ತಾರೀಕು ಮುಂಜಾನೆ ಏಳು ಗಂಟೆಯ ಒಳಗೆ ವಸಂತ ಪಂಚಮಿ ಇರುವುದರಿಂದ ಸರಸ್ವತಿ ದೇವಿಯನ್ನು ಆ ದಿನ ಪೂಜಿಸುವುದು ಅತ್ಯಂತ ವಿಶೇಷವಾಗಿ ಮಂಗಲಕರವಾಗಿದೆ. ಈ ಸರಸ್ವತಿ ದೇವಿಯ ಪೂಜೆಯನ್ನು ಮಾಡುವಾಗ ಯಾವ ದಿಕ್ಕಿನಲ್ಲಿ ದೇವಿಯ ವಿಗ್ರಹವನ್ನಿಡಬೇಕು ಅಥವಾ ಫೋಟೋವನ್ನು ಇಡಬೇಕು ಅಂತ ಸ್ವಲ್ಪ ಗೊಂದಲಕ್ಕೆ ಒಳಗಾಗ್ತಾರೆ. ಅದರ ಬಗ್ಗೆ ಈಗ ತಿಳಿದುಕೊಳ್ಳೋಣ. ವಾಸ್ತುಶಾಸ್ತ್ರದ ಪ್ರಕಾರ ಸರಸ್ವತಿ ವಿಗ್ರಹವನ್ನಾಗಲಿ ಅಥವಾ ಫೋಟೋವನ್ನಾಗಲಿ ಪೂರ್ವ ದಿಕ್ಕಿನಲ್ಲಿ ಇಟ್ಟು ಪೂಜಿಸಬೇಕು. ಇದರಿಂದ ಬುದ್ಧಿಶಕ್ತಿ ಮತ್ತು ಜ್ಞಾನ ವೃದ್ಧಿಯಾಗ್ತದೆ. ಒಂದು ವೇಳೆ ಪೂರ್ವದಲ್ಲಿ ಸಾಧ್ಯವಾಗದಿದ್ದರೆ ಉತ್ತರ ದಿಕ್ಕಿನಲ್ಲಿ ಕೂಡ ಮೂರ್ತಿಯನ್ನಾಗಲಿ ಫೋಟೋವನ್ನಾಗಲಿ ಇಟ್ಟು ಪೂಜಿಸಬಹುದು. ಇದರಿಂದ ಜೀವನದಲ್ಲಿ ಧನಾತ್ಮಕ ಶಕ್ತಿ ದೊರೆತು ಸುಖ, ಸಂತೋಷ, ನೆಮ್ಮದಿ ದೊರೆಯುತ್ತದೆ. ಯಾವುದೇ ಕೆಲಸವಿರಲಿ ನಿಮಗೆ ಜಯ ಲಭಿಸುತ್ತದೆ. ಅದರಲ್ಲೂ ವಸಂತ ಪಂಚಮಿಯ ದಿನ ಈ ಸರಸ್ವತಿ ದೇವಿಯ ಪೂಜೆಯನ್ನು ಮಾಡುವುದರಿಂದ ತುಂಬ ಒಳ್ಳೆಯ ಫಲ ದೊರೆಯುತ್ತದೆ ಎಂದು ಮೊದಲಿನಿಂದಲೂ ನಂಬಿಕೊಂಡು ಬಂದಿದ್ದಾರೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ.